ತಮ್ಮ ಗೋಷ್ಠಿಯ ಸಮಯಕ್ಕೆ ಬಂದು ಗೋಷ್ಠಿಯ ಮುಗಿದ ತಕ್ಷಣ ಹೊರಟು ಹೋಗುವವರ ಬಗ್ಗೆ ನನಗೆ ಅಷ್ಟು ಪ್ರೀತಿ ಇಲ್ಲ. ಬಿಡುವು ಇದ್ದಾಗ ಬರುವವರು ಬೆಂಗಳೂರಿನವರು, ಬಿಡುವು ಮಾಡಿಕೊಂಡು ಬರುವವರು ಹಾಸನದವರು. ಎಲ್ರಿಗೂ ನಮಸ್ಕಾರ. ಈ ಸೋಮವಾರ ಮತ್ತು ಮಂಗಳವಾರ ನಡೆಯುವಂಥ ಸಾಹಿತ್ಯ ಕಾರ್ಯಕ್ರಮ ನಾನು ಇದು ಇದೇ ಮೊದಲ ಬಾರಿಗೆ ನೋಡಿದ್ದು. ಇನ್ನು ಸೋಮವಾರ ಮಂಗಳವಾರ ಮಾಡ್ತೀನಿ ಅಂತ ಮಲ್ಲೇಶ್ ಗೌಡರು ಮತ್ತು ಮದನ್ ಗೌಡರು ಹೇಳಿದಾಗ ನಾನು ವಿರೋಧಿಸಿದೆ. ಶನಿವಾರ ಭಾನುವಾರ ಮಾಡೋಣ, ಜನ ಬರಲ್ಲ ಅಂತ. ಅದಕ್ಕೆ ಅವ್ರು ಹೇಳಿದರು, ಬಿಡುವು ಇದ್ದಾಗ ಬರುವವರು ಬೆಂಗಳೂರಿನವರು, ಬಿಡುವು ಮಾಡಿಕೊಂಡು ಬರುವವರು ಹಾಸನದವರು, ನೀವು ಯಾವಾಗ ಬೇಕಾದ್ರೂ ಮಾಡಿ ಬರ್ತಾರೆ ಇಲ್ಲಿಗೆ ಅಂತ. ಅದನ್ನು ಅವರ ಮಾತನ್ನು ನೀವು ನಿಜ ಮಾಡಿದ್ದೀರಿ, ಇದರಿಂದ ಭಾಳ ಸಂತೋಷ ಆಗಿದೆ. ಎರಡನೇದು, ನಾವು 2 ವರ್ಷದಲ್ಲಿ ನೋಡಿದಾಗ ಇದು ಏನಾಯ್ತು ಅಂದರೆ, ಸಾಹಿತ್ಯ ಸಮ್ಮೇಳನಗಳು ಒಂದು ಉತ್ಸವ ನಡೀತವೆ, ಸಂಭ್ರಮ ಇರುತ್ತೆ. ಈ ಸಂಭ್ರಮ ಮತ್ತು ಸತ್ವದ ಸಮನ್ವಯವಾಗಿ ಇದಿದೆ. ಅದು ಆ ಸಂಭ್ರಮ ಇದೆ, ಬಟ್ ಅಷ್ಟೇ ಶಕ್ತಿಯುತವಾದ ಸತ್ವಯುತವಾದ ಗೋಷ್ಠಿಗಳಿದ್ದಾವೆ ಇಲ್ಲಿ. ಅದು ಎರಡು ಕೂಡ ಇಲ್ಲಿ ಸಾಧ್ಯ ಆಯಿತು. ಅಂದರೆ ಕಾವ್ಯವನ್ನು ನೇರವಾಗಿ ನಿಮ್ಮ ಮನಸ್ಸಿಗೆ ಮುಟ್ಟಿಸುವಂಥ ತಮಿಳು ಸೆಲ್ವಿ ಮತ್ತು ಮಾನಸಿ ಸುಧೀರ್ರವರ ಪದ್ಯ ಇರ್ಬೋದು, ಅಥವಾ ಬಹಳ ಯಶಸ್ವಿಯಾದಂಥ AI ಬಗ್ಗೆ ಎಲ್ರಿಗೂ ಆಸಕ್ತಿ ಇರುತ್ತೆ. ಎಲ್ಲಿ AI ನಮ್ಮ ಜೀವನವನ್ನೇ ಕಸ್ಕೊಂಡ್ಬಿಡುತ್ತೋ ಅಂತ ಗೊತ್ತಾಗಲ್ಲ. ಅದು ಯಾವಾಗ ಬೇಕಾದ್ರೂ ಬಂದು ನೀವು ಪ್ರೀತಿಸಿದ ಹುಡುಗಿಯನ್ನು AI ಮದುವೆ ಆಗಿಬಿಡ್ಬೋದು, ಅಷ್ಟು ಬುದ್ಧಿ ಇದೆ ಅದಕ್ಕೆ. ಸೊ ಈ ಥರದ ಒಂದು ಸಮಸ್ಯೆಗಳನ್ನು ನಾವು ಎದುರಿಸ್ತಿರುವಾಗ ಅದ್ರ ಬಗ್ಗೆ ನಾವು ಇಟ್ಕೊಂಡಂಥ ಒಂದು ಗೋಷ್ಠಿ ಇರ್ಬೋದು, ಅಥವಾ ಹೊಸಬರ ಬಗ್ಗೆ ಇದ್ದ ಗೋಷ್ಠಿಗಳು, ಮಹಿಳೆಯರ ಗೋಷ್ಠಿಗಳು, ಅಥವಾ ಎಲ್ಲರ ಅನುಭವವನ್ನು ಹೇಳ್ಕೊಂಡಂಥ ಕಂಡದ್ದು ಕಂಡ ಹಾಗೆ, ಹೀಗೆ ಹಲವು ಗೋಷ್ಠಿಗಳ ಮೂಲಕ ನಾವು ಈ 2 ದಿನಗಳನ್ನು ಸಂಭ್ರಮ ಪಟ್ಟಿದ್ದೇವೆ. ಒಂದು ಸಣ್ಣ ಬೇಸರ ಇದೆ ನನಗೆ, ಏನಂದರೆ ಲೇಖಕನಾದವನು ಸಾಹಿತ್ಯ ಗೋಷ್ಠಿಗಳಲ್ಲಿ ಭಾಗವಹಿಸಬೇಕು, ಆಮೇಲೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಬಂದವರು 2 ದಿನ ಪೂರ್ತಿ ಇರಬೇಕು. ಇಲ್ಲಿಗೆ ಅವರನ್ನು ನೋಡಲಿಕ್ಕೆ ಬರುವಂಥ ಅವರ ಅಭಿಮಾನಿಗಳು, ಅವರ ಓದುಗರು ಅವರು ಇಲ್ಲಿ ಇರಲಿ ಅಂತ ಬಯಸ್ತಾರೆ. ತಮ್ಮ ಗೋಷ್ಠಿಯ ಸಮಯಕ್ಕೆ ಬಂದು ಗೋಷ್ಠಿಯ ಮುಗಿದ ತಕ್ಷಣ ಹೊರಟು ಹೋಗುವವರ ಬಗ್ಗೆ ನನಗೆ ಅಷ್ಟು ಪ್ರೀತಿ ಇಲ್ಲ. ಮುಂದಿನ ಸಲ ನಾವು ಮಾಡುವಾಗ 2 ದಿನ ನಮ್ಮ ಜೊತೆ ಇದ್ದು, ಜನರ ನಡುವೆ ಇದ್ದು ಆ ಗೋಷ್ಠಿಯಲ್ಲಿ ಭಾಗವಹಿಸುವವರನ್ನು ನೋಡಿ. ನಾಗೇಶ್ ಹೆಗ್ಡೆ ಅವರು ಬಂದಿದ್ದರು, ರಾಘವೇಂದ್ರ ಪಾಟೀಲ್ರವರು. ಅಂದರೆ ಒಬ್ಬ ಲೇಖಕನಾಗೋದು ಅಷ್ಟು ಸುಲಭ ಅಲ್ಲ. ಅದು ಏನೋ ನಾನು ಚೆನ್ನಾಗಿ ಬರೆದು ಬಿಡ್ತೀನಿ, ಆಮೇಲೆ ನಾನು ಅದನ್ನು ಪುಸ್ತಕವನ್ನು ಮಾರ್ಕೆಟ್ಗೆ ಎಸ್ದು ಬಿಡ್ತೀನಿ, ದೊಡ್ಡವನಾಗ್ತೀನಿ, ಆಗಲ್ಲ. ಅದು ಜನರ ಮಧ್ಯೆ ಇದ್ದು ಅವರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಅವ್ರ ಜೊತೆ ಮಾತಾಡಿ, ಎಷ್ಟು ಜನ ಮಕ್ಕಳು ಬಂದು, ಈ ನನಗೆ ಭಾಳ ಆಶ್ಚರ್ಯ ಆಗಿದೆ ಅಂದರೆ, ಎಲ್ಲ ಮಕ್ಕಳು ಬಂದು ಪುಸ್ತಕ ತಗೋತಾ ಇದ್ದರು, ಅದ್ರ ಬಗ್ಗೆ ಸೈನ್ ಹಾಕಿಸ್ಕೋತಾ ಇದ್ದರು, ಮಾತಾಡ್ತಾ ಇದ್ದರು, ಪ್ರಶ್ನೆಗಳನ್ನ ಕೇಳ್ತಾ ಇದ್ದರು. ಬಹಳ ವಿಶಿಷ್ಟವಾದ ತಾರುಣ್ಯ, ಹೊಸ ಚಿಗುರು ಹಳೆ ಬೇರು ಬೆರೆತಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ನೀವು ಮಾಡಿದ್ದೀರಿ. ಇದಕ್ಕೋಸ್ಕರ ಹಾಸನದ ನೆಲಕ್ಕೆ, ಮಣ್ಣಿಗೆ, ಜನತೆಗೆ ಮತ್ತು ನಿಮಗೆಲ್ಲರಿಗೂ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.